ಪರ ಹೋರಾಟಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಣ್ಣ, ಫೋನ್ ಕೊಡಪ್ಪ, ಸೈಲೆಂಟ್. ಏನು ಇವತ್ತು ನಮ್ಮ ಎಪಿಎಂಸಿ ಕಚೇರಿ ಮುಂದೆ ಹೋರಾಟವನ್ನು ನಂಬಿಕೊಂಡಿದ್ರೆ ನಾವು ಸೆಕ್ರೆಟರಿ ಮುಖಾಂತರ ಒಂದು ಮನವಿಯನ್ನ ಕೊಟ್ಟು ಒಂದು ಪ್ರತಿಭಟನೆ ಮಾಡ್ಬೇಕು ಅನ್ಕೊಂಡಿದ್ದ ಸಂದರ್ಭದಲ್ಲೇ ನಮ್ಮ ರವಿಕುಮಾರ್ ಸಾಹೇಬರು ಇಲ್ಲಿ ಸೆಕ್ರೆಟರಿ ಆಗಿ ಇವಾಗ ಎಡಿ ಆಗಿದ್ದಾರೆ. ಅವ್ರು ಬಂದ್ರೆ ಬಹಳ ಒಳ್ಳೇದು ವಿಚಾರ. ಯಾಕಂತಂದ್ರೆ ಅವ್ರು ಇದ್ದಾಗ ನಾವು ಬಹಳ ಕಾರ್ಯಕ್ರಮ ಮಾಡಿದ್ರೆ ಅವ್ರ ಮನೆಗಳೆಲ್ಲ ಕೊಟ್ಟಿದ್ರೆ ನಮ್ಗೆ. ಯಾಕಂದ್ರೆ ಅವ್ರು ಬಂದ್ರೆ ಸಂತೋಷ ಆಯಿತು. ಇವತ್ತು ಸರ್ ಏನಾಗಿದೆ ಅಂತ ತಾವು ಸ್ವಲ್ಪ ಇದನ್ನ ಗಮನ ಇಟ್ಕೊಬೇಕಾಗುತ್ತೆ. ನಮಗೆ ರೈತರಿಗೆ ಎಪಿಎಂಸಿ ಆವರಣದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಒಂದು ಕಡೆ ನಾವು ಕುರಿಗಳು ಸಂತೆ ತಂದಾಗ ಹೊರಗಡೆಯವರು ನಮ್ಮ ಹತ್ರ ಟ್ಯಾಕ್ಸ್ ವಸೂಲಿ ಮಾಡ್ತಾರೆ, ನಾವು ಮುನ್ಸಿಪಾಲಿಟಿ ಅಂತ ಹೇಳ್ತಾರೆ. ಒಳಗಡೆ ಎಪಿಎಂಸಿ ಅಂತ ಎರಡು ಕಡೆ ನಾವು ಟ್ಯಾಕ್ಸ್ ಕಟ್ಬೇಕಾದ್ರೆ ರೈತರು ನಾವು ಯಾಕೆ ಉಳ್ಕೊಬೇಕಾಗುತ್ತೆ? ಆ ಥರ ನಾವು ಕುರಿ ಕೋಳಿ ಸಾಕೋದು ರೈತರಾಗಿ ನಾವು ಮೂಲಭೂತ ನಾವು ಮಾಡ್ಕೊಳ್ಳೋ ಹಕ್ಕಲ್ವ ನಮಗೆ? ಇದು ರೈತರ ಭೂಮಿ, ರೈತರಿಗೋಸ್ಕರ ಎಪಿಎಂಸಿ ಮಾರ್ಕೆಟ್ ಕಟ್ಟಿರಂತ ಹೇಳ್ತೀನಿ. ಇದನ್ನ ನಾವೇ ಎರಡು ಕಡೆ ಟ್ಯಾಕ್ಸ್ ಕಟ್ಬೇಕಾಗುತ್ತೆ ಅಂದ್ರೆ ಇನ್ನು ಎಷ್ಟು ಮಾಟಕ್ಕೆ ಹೇಳ್ತಾ ಹೇಳ್ತೀನಿ. ಅದಾದ ನಂತರ ಮೂಲಭೂತ ಸೌಕರ್ಯ ಎಲ್ಲಾದ್ರೂ ತೋರ್ಸ್ಕೊಡ್ರಿ. ಒಂದ್ ಕಡೆ ಎಲ್ಲಾದ್ರೂ ಟಾಯ್ಲೆಟ್ ಬಾತ್ರೂಮ್ ಇರ್ಬೋದು, ಕುಡಿಯಕ್ಕೆ ನೀರು ಇರ್ಬೋದು, ಮತ್ತೆ ವಿದ್ಯುತ್ ದೀಪಗಳು. ಯಾಕಂತಂದ್ರೆ ರಸ್ತೆಗೆ ರೈತರು 4 ಗಂಟೆಗೆ ಬರ್ತಾರೆ, ಹಸುಗಳು ಕುರಿ ಇಟ್ಕೊಂಡು ರೈತರು ಹೇಳ್ತೀನಿ, ಎಲ್ಲಿ ವಿದ್ಯುತ್ ದೀಪಗಳಿಲ್ಲ. ಯಾಕಂದ್ರೆ ಒಂದ್ ವರ್ಷ ಬಂತಂದ್ರೆ 1 ಲಕ್ಷ 2 ಲಕ್ಷ ಮೇಂಟೆನೆನ್ಸ್ ಬರ್ತದೆ ನಿಮ್ಗೆ ಸರ್ಕಾರದಿಂದನು. ಆ ಹಣ ಏನ್ ಮಾಡ್ತೀರಿ? ಯಾಕಂದ್ರೆ ಇಲ್ಲಿ ಅಂಗಡಿಗಳು ಬಾಡಿಗೆಗಳಿರ್ಬೋದು, ಮತ್ತೊಂದು ಇರ್ಬೋದು, ನೀವೆಲ್ಲ ಸರ್ಕಾರ ಕಟ್ಟಿ ಸರ್ಕಾರ ನಿಮ್ಗೆ ವಾಪಸ್ ಬರ್ತದೆ. ನೀವು ಇಲ್ಲಿ ಏನ್ ಬರ್ತಾ ಅದು ವಾಪಸ್ ರಿಟರ್ನ್ ಬರ್ತದೆ ನಿಮ್ಗೆ. ಮೂಲಭೂತ ಸೌಕರ್ಯ ಕೊಡಕ್ಕೆ ಏನಾಗಿದೆ ನಿಮ್ಗೆ? ಅದಾದ ನಂತರ ನಿಮ್ಮಲ್ಲಿ ಕೆಲಸ ಮಾಡೋಂಥವ್ರು ಮಧ್ಯಾಹ್ನಕ್ಕೆ ಕೆಲವರು ಅಧಿಕಾರಿಗಳು ಇರೋದಿಲ್ಲ, ಕೆಲವರು ಇಲ್ಲಿ ಕೆಲವರು ನೀವು ದಿನಗೂಲಿ ಇಟ್ಕೊಂಡ್ರೆ ಹೆಂಗ್ ಇಟ್ಕೊಂಡ್ರೆ ಗೊತ್ತಿಲ್ಲ, ಮಧ್ಯಾಹ್ನಕ್ಕೆ ಕುಡ್ದ್ಬಿಟ್ಟು ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಮಲ್ಕೊಂಡಿರ್ತಾರ. ಅದ್ರ ಜೊತೆಗೆ ಅವ್ರೊಂದು 10 ಜನ ಕಸ್ಕೊಡ್ತಾರೆ ಅಲ್ಲಿ. ಹಿಂಗ ಆಗ್ಬಿಟ್ರೆ ಹೇಗೆ ಎಪಿಎಂಸಿ ಮಾರ್ಕೆಟ್? ಇದೇನು ಸಂತೆ ಜಾಗನ? ಸಂತೆನ ಗಲಾಟೆ ಮಾಡ್ಕೊಳ್ತಾರೆ, ಅದೇ ಸಂತೆನ ಇದು ಹೋಗ್ಲಿ. ಹಿಂಗಾಗಿ ದಯಮಾಡಿ ತಾವು ಇದನ್ನ ಗಮನದಲ್ಲಿ ಇಟ್ಕೊಂಡು ಇದನ್ನ ಯಾರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಾಗುತ್ತೋ, ಎಲ್ಲೆಲ್ಲಿ ಯಾರು ತಪ್ಪು ಮಾಡೋದು ಅದನ್ನ ತಾವು ವಹಿಸ್ಬೇಕಾಗುತ್ತೆ. ಇವತ್ತು ನಾವು ಎಪಿಎಂಸಿ ಒಳಗಡೆ ಬರ್ಬೇಕಂದಾಗ ಇನ್ನೂ ಔಟರ್ ಇದ್ದೇ ಇರ್ತದೆ. ಎಲ್ಲ ಎಪಿಎಂಸಿ ಬೆಂಗಳೂರು ಎಪಿಎಂಸಿ ಇದ್ದೇ ಹೇಳ್ತೀನಿ. ಒಳಗಡೆ ಬರ್ಬೇಕಂದ್ರೆ ಲಾರಿಗಳು ಅಕ್ಕಿ ಬರ್ತದ, ರಾಗಿ ಬರ್ತದ, ಗೋಧಿ ಬರ್ತದ, ಕಳ್ದಾನ ಬರ್ತದ, ಇಲ್ಲಾಂದ್ರೆ ಏನಾದ್ರೂ ಈ ಆಲೂಗಡ್ಡೆ ಬರ್ಸಿದೆ ಅಂತ ಹೇಳ್ತೀನಿ. ಎಲ್ಲ ಬರ್ತದ. ಇವತ್ತು ಎಷ್ಟೋ ಜನ ಎಲ್ಲೆಲ್ಲೋ ಈ ಮರ್ಡರ್ ಮಾಡ್ಕೊಂಬಂದು ಎಲ್ಲೆಲ್ಲ ಬಿಸಾಕ್ತಾರೆ ಹೇಳ್ತಾ ಇರ್ತೀನಿ. ಅಂತದ್ ಒಳಗಡೆ ಬರ್ಬೇಕಾದ್ರೆ ಚೆಕ್ ಪೋಸ್ಟ್ ಚೆಕ್ ಮಾಡ್ಬೇಕಲ್ಲ ಹೇಳ್ತೀನಿ. ಒಳಗಡೆ ಇಟ್ಕೊಳ್ಳೋದಕ್ಕೆ ನಾವು ಹೊರಗಡೆ ನಾವು ಕೇಳ್ತಾ ಇಲ್ಲ ಹೇಳ್ತೀನಿ. ಒಳಗಡೆ ಬರೋಂಥ ಹೇಳ್ತೀನಿ. ಎಷ್ಟೋ ಕಡೆ ಲಾರಿ ತಂದು ಹಾಕೊಳ್ತಾರೆ, ಟೆಂಪೋಗಳು ಹಾಕೊಳ್ತಾರೆ, ಕಾರ್ಗಳು ಹಾಕೊಳ್ತಾರೆ. ಅವ್ರ ವಿಚಾರನೇ ಇರ್ತದ ಮೇಲೆ ಎಷ್ಟೋ ಜನ ಬಂದು ಹೋಗ್ತಾರೆ ಮೇಲೆ ಏನಿದೆ ಇಲ್ಲಿ? ಈ ರೀತಿಯಲ್ಲಿ ಅವ್ಯವಹಾರಗಳು ನಡೆದು ಬಿಟ್ರೆ ಮುಂದೆ ಹೇಗೆ ಹೇಳ್ತೀನಿ? ಇಲ್ಲಿ ಒಳಗಡೆ ಡ್ರಿಂಕ್ಸ್ ಮಾಡ್ತಾರೋ, ಗಾಂಜಾ ಮಾಡ್ತಾರೋ, ಮತ್ತೊಂದು ಮಾಡ್ತಾರೋ, ಏನೋ ಗೊತ್ತಾಗೋದಿಲ್ಲ. ಮಧ್ಯರಾತ್ರಿ ಎಷ್ಟೊತ್ತು ಬೇಕಾದ್ರೆ ಬರ್ಬೋದು, ಎಷ್ಟೊತ್ತು ಬೇಕಾದ್ರೆ ಹೋಗ್ಬೋದು ಅಂತ ಹೇಳ್ತೀನಿ. ಇಲ್ಲಿ ನೋಡ್ಕೊಳ್ಳೋಂಥವ್ರು ನೀಟಾಗಿ ಒಬ್ರು ಮೇಂಟೈನ್ ಮಾಡ್ತಲ್ಲ. ಸೆಕ್ಯೂರಿಟಿ ಇಲ್ಲಿ ನೀವು ಯಾರು ಲೋಕಲ್ ತಗೊಂಡ್ರೆ ಅವ್ರು ಕೂಡ ಸರಿ ಮೇಂಟೈನ್ ಮಾಡ್ತಾ ಇಲ್ಲ. ದಯಮಾಡಿ ಇದಕ್ಕೊಂದು ಭದ್ರತೆ ಬೇಕಾಗುತ್ತೆ, ರೈತರನ್ನ ಕಾಪಾಡೋಂಥ ಕೆಲಸ ಬೇಕಾಗುತ್ತೆ.
ಇವತ್ತು ನಮಗೆ ಎಪಿಎಂಸಿ ಮಾಡೋದ್ರೆ ಗುಣಮಟ್ಟದ ಬೇಕಾಗುತ್ತೆ. ಅಲ್ಲೊಂದ್ ಕಡೆ ನಮಗೆ ರಾಗಿ ತಗೊಂಡೋಗಿ ಅಲ್ಲಿ ಕೆಪಿಎಸ್ ಅಲ್ಲಿ ಅದು ಮಾತಾಡೋಣ ಅದನ್ನ. ಇಲ್ಲಿ ಎಪಿಎಂಸಿ ನೀವು ಗೋಡನ್ ಕೊಟ್ಬಿಟ್ಟಿದೆ. ಇಲ್ಲಿ ಅವರು ಅಲ್ಲಿ ಆಫೀಸ್ ಇರ್ತದೆ, ಇಲ್ಲಿ ರೈತರು ಬರ್ತಾರೆ ಟ್ರ್ಯಾಕ್ಟರ್ ತಗೊಂಡು. ಅಲ್ಲಿ ಕೊಡ್ಬೇಕಂದ್ರೆ ಒಂದು ಮೂಟೆಗೆ 20 ರೂಪಾಯಿ ಕೊಡ್ಬೇಕು ಬಡ ರೈತ. ಒಂದು ಮೂಟೆ ಚೇಂಜ್ ಮಾಡಕ್ಕೆ 20 ರೂಪಾಯಿ ಕೊಡ್ಬೇಕು. ಅವನಲ್ಲಿ ಬೆಳೆದು ರೈತ ಹೊಲದಲ್ಲಿ ರಾಗಿ ಬಿತ್ತಿ ಹೊಲ ನಾಟಿ ಮಾಡಿ ಮತ್ತೆ ಗೊಬ್ಬರ ತೆಗೆದು ಹಾಕಿ ಕಳೆ ತೆಗೆದು ಎಲ್ಲ ಮಾಡ್ಕೊಂಡ್ ಅವ್ನು ಸುಸ್ತಾಗಿರ್ತಾನ. ಇಲ್ಲಿ ಬಂದು ಮಾರಾಟ ಮಾಡ್ತಾರ. ಮತ್ತೆ ಒಂದು ಮೂಟೆ 20 ರೂಪಾಯಿ ಕೊಡ್ಬೇಕು, 50 ಮೂಟೆಗೆ ಎಷ್ಟು ಕಟ್ಬೇಕಾಗ್ತದ ಅವನು? ಈ ರೀತಿಯಲ್ಲಿ ಆಗ್ಬಿಟ್ಟು 30-40 ರೂಪಾಯಿ ಒಂದು ಮೂಟೆ ತಗೊಳ್ತಾರೆ ಅಂತಂದ್ರೆ ಇದು ಅದು ಗೋರೆಡೆ ಇದು. ಇದೆಲ್ಲ ಮುಗಿದ ಮೇಲೆ ರೈತ ಭವನ ಮಾಡ್ಕೊಡ್ತೀನಿ ಹೇಳಿದ್ರು. ಇವತ್ತು ಸೆಕ್ರೆಟರಿ ಇದ್ದಾರೆ. ಆ ರೈತ ಭವನ ಅಂತ ಮಾಡಿ ಒಂದು ಬೋರ್ಡ್ ಹಾಕಿ ಇನಾಗ್ರೇಷನ್ ತರ ಮಾಡಿ ಒಂದು ಒಳಗಡೆ ಒಂದು ನಾಲ್ಕೈದು ಕಾಟನ್ ಹಾಕಿ ರೈತರು ಯಾರನ್ನ ಬಂದ ಉಳ್ಕೊಳ್ಳೋಕೆ ಜಾಗ ಮಾಡ್ಕೊಡ್ಬೇಕು. ಅದನ್ನ ಇನಾಗ್ರೇಷನ್ ಮಾಡ್ಬೇಕು, ಎಲ್ಲ ಬರ್ಬೇಕು, ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಂದ್ರೆ ನಾನು ಈ ಸಂದರ್ಭದಲ್ಲಿ ಬರ್ತೀನಿ. ಜನ ನೀವು ಮಾಡಿಲ್ಲ ಅಂತಂದ್ರೆ ಇಡೀ ನಾವು ದೊಡ್ಡ ಮಟ್ಟಕ್ಕೆ ಮತ್ತೆ ನೆಕ್ಸ್ಟ್ ಹೋರಾಟ ಮಾಡ್ಬೇಕಾಗುತ್ತೆ ರೈತ ಭವನ ನೀವು ಉದ್ಘಾಟನೆ ಮಾಡಿಲ್ಲ ಅಂತಂದ್ರೆ. ಯಾಕಂದ್ರೆ ಎಷ್ಟೋ ಬಿಲ್ಡಿಂಗ್ ಕಟ್ಟಿ ಒಂದು ಸುಮಾರು ಬಿಟ್ಟು ಎಲ್ಲ ಹಾಗೆ ಬಂಗ್ಲೆಗಳು ಹಾಳಾಗ್ತಿದ್ದಂಗೆ ಹೇಳ್ತೀನಿ. ದಯಮಾಡಿ ಮಾಡ್ಬೇಕು ಈ ಸಂದರ್ಭ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.